ಗಡ ಗಡ ಲಗುನ ನೋಡ ಹೋಗಲ್ ಮೌನ್.
ನೀರ್ ತಗೋರೋ.
ಏ ಏ ಏ ನಿನ್ ಹುಡ್ದಾರ ಉಕ್ಕಲಿ, ನಿನ್ ಬಾ ಹರಿಲಿ.
ಈ ಸಾಹೇಬ ಅದ ನಾವ್ ಹೆಂಗ ನೀನು ಗೊತ್ತಾಗೋಲ್ಲ ನಿನಗೆ?
ಅಂದ್ರ ಮಗನ ಸಂಜೆಗೆ ತಗೊಂಡ್ ಮತ್ ಕಲ್ಲ ಇಟ್ಟು ಬಿಡೋ ತೆಲಿಗೆ ನಾನ.
ಏ ಇಲ್ಲಪ್ಪ, ಏ ಏ ಇಲ್ಲಪ್ಪ,
ನಮ್ಮ ಅಪ್ಪ ಒಬ್ಬ ಎಲ್ಲಿಗೆ ಅಂತೀನಿ ನಾನು. ಹಾ ಏ ಇದ್ನ್ಯಾರ ಆಟೋ ಒಮ್ಮರ ಇಲ್ಲಿ ದಾರ್ಯಾಗ ಹೋಗು ದಾರ್ಯಾಗ ಹಚ್ತಾರಲ್ಲ. ಯಪ್ಪ ಏ ಯಪ್ಪ ಯಪ್ಪ ಏ ಯಪ್ಪ, ನಮ್ ಎಲ್ಲಿಗೆ ನಮ್ಮ ಹೊಲ್ಲಾಗ ಅದಾರ ಅಂತಂದ್ರು. ಅವ್ನು ಹೇಳಿದ ಕೆಲಸನ ಒಟ್ಟ ಮಾಡಂಗಿಲ್ಲ ಮಗ ಅನ್ನೋದು ಕಬರಿಲ್ಲ ಸುಳ ಮಗುಗ. ಯಪ್ಪ ಏ ಯಪ್ಪ, ಎಲ್ಲದಿ ನೀ? ಮತ್ತೆ ಏನೇನ ಹೇಳಿದೆ? ಏನೋ ಗಪ್ಪ ಕುಂತೆ ಎಲ್ಲ ಬಂದಿಲ್ಲ.
ಇಲ್ಲೇ ಅದನಪ್ಪ, ಕಸ ಕಸ ತೆಗಿಯಾತನಿ, ಜೋಕರ್ಗೆ ಹೇಳಿನಿ.
ಜೋಕರ್ ಹೇಳಿ?
ಹಾ ಬರ್ತಾನ.
ಯಾವ ಜೋಕರ್ ಅವ? ಎದಕ್ಕ
ನಿನಗ ಮಾವಾಸಿರಿ ಅಂತ ಏನ್ ನೋಡ್ಯಾನಂತ, ಅದಕ್ಕೆ ಹೋಗೋಣ.
ಮಾಮಾಸ್ರಿ ನೋಡ್ಯಾನಂತ?
ಈ ಈ ಡ್ರೆಸ್ ಮೇಲೆ ಯಾಕೆ ಬರ್ತೀಯಪ್ಪ? ಯಾರ್ ಕಿಮ್ಮತ್ ತೊಳಿಬೇಕೈತಿಯಪ್ಪ ನೀನು?
ಏನಾಗೈತಿ ಡ್ರೆಸ್ಸಿಗೆ ಇದಕ್ಕ?
ಬೇರೆ ಡ್ರೆಸ್ ಹಾಕೊಂಬಲ್ಲ. ಏ ಏನ್ ಯಾರು ಕೊಡ್ತಾರ ನಿನಗ?
ಏ ಮಳಗಂಡರ ಡ್ರೆಸ್ ಇದು ನಾ ಇಲ್ಲಪ್ಪ, ಇದ ಡ್ರೆಸ್ ಇಲ್ಲಿ ಬರಾವ ನಾನ.
ಏ ಮತ್ ಏನ್ ಯಾರು ಕೊಡ್ತಾರಪ್ಪ? ನಾನ್ ಕಿಮ್ಮತ್ ತೊಳಿತೀನಿ ನೀನು?
ಏ ನಿನ್ನ ಅವ್ನು ಎಲ್ಲಿದಿ ನೀನ್? ಒಟ್ಟ ಕಾಣವಲ್ಲ ನನ್ನ ಕಣ್ಣಿಗೆ.
ಬಾ ಇಲ್ಲೇ ಅದನ್ನ ಬಾರಪ್ಪ, ಬಾ ಈಚ ಕಡೆ ಅದನ್ನ ಬಾರಪ್ಪ,
ಎಲ್ಲಿ? ಏ ನಾವು ನಾ ನೋಡು ಮದ್ದ ಸಿಟಿಗೆ ಎಬ್ಬಿಸ್ಬೇಡ ಮದ್ದ ನನ್ನ.
ಈಚ ಕಡೆ ಅದನ್ನ ಬಾರಪ್ಪ.
ಮತ್ತೆ ಈಗ ಹೆಣ್ ನೋಡಕ್ ಹೋಗೋಣ ಅಂದಿಲ್ ಮತ್ತೆ?
ಆ ಹೋಗೋಣ ಬಾರಪ್ಪ.
ಮತ್ತೆ ಯಾವಾಗ ಹೋಗವ?
ನೀ ಡ್ರೆಸ್ ಚೇಂಜ್ ಆಗಲ್ಲ,
ಏ ನಿನ್ನ ಅವ್ನು ಎಲ್ಲಿದಿ ಮತ್ತ?
ಡ್ರೆಸ್ ಚೇಂಜ್ ಆಗಪ್ಪ.
ಓ ಇಲ್ಲಿದೇನೆ?
ಹಾ ಡ್ರೆಸ್ ಚೇಂಜ್ ಆಗಪ್ಪ.
ಮತ್ತೀಗ ಡ್ರೆಸ್ ಎಲ್ಲ ಇವನ್ನ ಹಾಕವ ನಾನು.
ಹಾ ಇಲ್ಲಪ್ಪ, ಡ್ರೆಸ್ ಚೇಂಜ್ ಆಗಪ್ಪ.
ಏ ಬೇಡ ಬೇಡ,
ಯಾರು ಏನ್ ಕೊಡ್ತಾರಪ್ಪ ಪುಣ್ಯಾತ್ಮ?
ನಾ ಇದನ್ನ ಹಾಕವಣ. ಓ ತಲಿ ಹಾ ಹಾ ನಾ ಇದನ್ನ ಹಾಕವ್ ನೋಡು ಮತ್ತ ನಾ ಏನ್ ಬೇರೆ ಹಾಕವಲ್ಲ.
ಹಾ ಇಲ್ಲ ಬ್ಯಾರೆ ಹಾಕೋರಪ್ಪ, ನಾ ಹೆಂಗ ಹಾಕೊಂಡ್ವಿ?
ಇಲ್ಲ ಇಲ್ಲ
ಹಾ ಬರ್ತಾನ ಈ ಸದ್ಯ.
ಬರ್ತಾನ.
ಹಾ ಹೋಣ.
ಆಯ್ತ ಇಲ್ಲೇ ಕುಂದ್ರುನು.
ಹಾ ಇಲ್ಲ ಕುಂದ್ರಣ.
ಹಾ ಆಯ್ತ ಹಂಗ. ಮತ್ ನಂಗೆ ಈ ಸಲ ಮೂರ್ ತಿಂಗಳ ಲಗ್ನ ಮಾಡಿದಪ್ಪ ಅಂದ್ರೆ ನೋಡ್ ಮಗನ, ನೀನು ಪಟಕ ತಗದಿಟ್ಟ ಮೂರು ಕುಣಿಯಾಗಿಟ್ಟ ಬರವ ಮತ್ತ ನಿನ್ನ.
ಇಲ್ಲಪ್ಪ ಇಲ್ಲಪ್ಪ ಮಾಡ್ತನಪ್ಪ. ಆ ಜೋಕರ್ ಹೇಳಿನಿ.
ನಿನ್ ಜೋಕರ್ ಬ್ರೋಕರ್ ಮಾರ ಅವ ಲಗ್ನ ಮಾಡವ
ಯಾವ ಬಾ ಅಂತ ಬಿಡಾಡ್ಸುಮ ಬರ್ಲಿಲ್ಲಪ್ಪ. ಇನ್ನ ಫೋನ್ ಹಚ್ಚಿ ಎರಡು ತಾಸು ಆತು.
ಬರವಲ್ಲಲ್ಲ.
ಹಾ
ಮತ್ ಇವ್ ನೋಡ್ ಬರ್ತಾನಿಲ್ ಮತ್ತ ನಿನ್ ಇವತ್ ಹೋಲಿಲ್ಲ ಅಂದ್ರ ಮಗನ ಈ ಸಾಯಂತಿಗೆ ತಗೊಂಡ್ ಮತ್ ಕಲ್ಲ ಇಟ್ಟು ಬಿಡೋ ತೆಲಿಗೆ ನಾನ.
ಏ ಇಲ್ಲಪ್ಪ, ಏ ಏ ಇಲ್ಲಪ್ಪ, ಹಂಗಾರ ಮಾಡಕತ್ತಪ್ಪ, ಇದು ಮಾಡಕತ್ತ ಡ್ರೆಸ್ ತೋಡಪ್ಪ.
ಹಾ ಹಾ ಆಯ್ತಾಳ ಬರ್ತಾನಿಲ್ಲ.
ಹಾ ಬರ್ತಾನಪ್ಪ, ಬಾಯ್ ಫೋನ್ ಹಚ್ಚಪ್ಪ.
ಆಯ್ತಾಳ ಹಂಗಾರ. ಬರ್ಲಿ. ಆ ಬರ್ಲಿಲ್ಲ ಅಂದ್ರ ಐತಿ ಮಗನ, ನಿನ್ ಪಟಕ್ ಓಡಾಡ್ತೈತಿ ಹಿಂದ್ಗಡೆ.
ಏ ಇಲ್ಲ, ಹಾ ಬರ್ತಾನಪ್ಪ, ಬರ್ತಾನ.
ಹಾ ನೋಡ್ ಮತ್ತೇನ ಅಪ್ಪ ನನಗ್ ಬೇಕ್ ಮತ್ತ.
ಇಲ್ಲಪ್ಪ ಬರ್ತಾನಪ್ಪ, ಬರ್ತಾನಪ್ಪ.
ಹಾ ಬರ್ಲಿಲ್ಲ ಅಂದ್ರ ಐತಿ ಮಗನ ನಿಂದ ಆಮೇಲೆ.
ಏ ಸದ್ಯ ಅವ್ನು ಹೇಳ್ ಕಳ್ಸಿನಪ್ಪ, ಫೋನ್ ಹಚ್ಚಿ ಎರಡ್ ಮೂರ್ ತಾಸು ಆತು, ಮತ್ತೆ ಫೋನ್ ಹಚ್ಚಿಲ್ಲ.
ಹಾ
ಯಾಕೋ ಬಸಪ್ಪ ಇಲ್ಲಿ ಕುಂತಿಯಲ್ಲ?
ನೀನ್ ಆಯ್ತು ಬಿಡಾತು ಯಪ್ಪ.
ಯಪ್ಪ ಸ್ವಲ್ಪ ದಾರ್ಯಾಗ ಎರ್ತೋಡೈತ, ಟ್ರಾಫಿಕ್ ಜಾಮ್ ಇದ್ದು ಲೇಟ್ ಆತಟ
ಮಾರ ಪುಣ್ಯಾತ್ಮ ನನ್ನ ಮಗ ಒಂದು ಕಾಡತನ ಮಾರ, ನೀ ಏನು ಕಾಡ
ನೋಡೇನಿ.
ಏ ಯಾಕೋ ಎಲ್ಲಿದಿ? ಜಲ್ದಿ ಬರಾಕ್ ಬರ್ತೈತಿ ನಿನಗ?
ನಿನ್ನ ಮಗ್ಗಿನ ಕಣ್ ಕಾಣೋದಿಲ್ಲ, ಹಿಡ್ಕೋ ಹಿಡ್ಕೋ ಬಸಪ್ಪ.
ಮಾರ ಬಾ ಮಾರ.
ಏ ಎಲ್ಲದನವ?
ಇಲ್ಲ ನೋಡಪ್ಪ,
ಏ ಹುಡುಗಿ ಮಾಲಾಶ್ರೀ ಅಯ್ಯೋ
ಎಲ್ಲಿ? ಏ ಏನು ಅಣ್ಣ ನೀ ಬರ್ತೀನಿ ಅಂತ ಹೇಳ್ಕೇಶಿಂದ ಮೊನ್ನೆನ ಆರ್ ತಿಂಗಳು ಕಳೆದಿ.
ಇಲ್ಲಪ್ಪ, ಸ್ವಲ್ಪ ಟ್ರಾಫಿಕ್ ಜಾಮ್ ಆತ. ಏ ಹುಡುಗಿ ಹೆಂಗೈತಿ ಗೊತ್ತ? ಮಾಲಾಸಿರಿ ಮಾಲಾಸಿ ಆಗ್ಯಾಳ ನೋಡು.
ಹೌದಾ
ಹಾ,
ಆ ಬಾರಿ ಹುಡುಗಿ ಅದಾಳ.
ಯಪ್ಪ?
ಈ ಈ ಡ್ರೆಸ್ ಬ್ಯಾರೆ ಹಾಕೋರಪ್ಪ.
ಏ ಇಲ್ಲ, ಇದ ಡ್ರೆಸ್ ಮ್ಯಾಗ ಬರಾವ್ ನಾನು.
ಏ ಆದ್ರೂ ಮಗ ಚಲೋ ಅದಾನ.
ಏನಪ್ಪ ನೀನು ಡ್ರೆಸ್ ಬ್ಯಾರೆ ಹಾಕೋರ?
ಸ್ವಲ್ಪ ಏನ ಕಣ್ಣ ಮೇಲ್ಗಣದಾವ್ ನಿನ್ ಮಗನು.
ಹೌದ್ರಿ,
ಇಲ್ಲ ಅಲ್ಲೆಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ತಾನ, ನನ್ನ ಕೈಯಾಗೈತಿ. ಅದ್ ಸ್ವಲ್ಪ ದುಡ್ಡು ಖರ್ಚಾಗತ್ ನೋಡು.
ಆಗ್ಲೇ ಹೇಳ್ರಿ, ಕೊಡ್ತೀವ.
ಹತ್ ಸಾವಿರದ ಒಂದ್ ರೂಪಾಯಿ ಕೊಡ್ಬೇಕ.
ಹಾ ಕೊಡ್ತೀವ್ರಿ.
ಆಯ್ತು ಆಯ್ತು, ಅಷ್ಟ್ ಮಾಡಿ ನಿನ್ ಮಗನ ಲಗ್ನ ಒಂದ್ ಹದ್ ನಿಮಿಷ ಲಗ್ನ ಮುಗಿಸಿ ಬಿಡ್ತೇನೆ.
ಹಾ ಹಾ ಓ ಹಾ ಹಾ
ಯಪ್ಪ ನನಗ್ ಮಾಮಾಸ್ರಿ ಬೇಕ್ ಮತ್ತ. ಹಾ ಹಾ ಹಾ
ಮಾಲಾಸಿರಿ ಮಾಲಾಸಿರಿ ಅಗ್ದಿ ಹೌದಂತ ಹುಡುಗಿ ಐತಿ.
ಹೌದಂತ ಹುಡುಗಿ ಐತಪ್ಪ.
ಹೋಗೋಣ ಹಂಗಾರ ಈಗ.
ಹಾ ಹೋಗ್ಯಾ ಬಿಡೋಣ.
ಹಾ
ಆರ್ ಗಾಡಿ ಮಾಡಿಲ್ಲ ಬಸಪ್ಪ.
ಇನ್ನಿಂದ ಐತಲ್ಲಪ್ಪ ಪುಣ್ಯಾತ್ಮ ಗಾಡಿ.
ಆಯ್ತ್ ಆಯ್ತ್ ಬಾ, ಇದನ್ನ ನೀ ಹಾಕೋ. ನಿನ್ ಮಗ
ಹಾ
ಏ ನಾ ಹಾಕೋತೀನಿ, ನಾ ಹಾಕೋತೀನಿ, ಕೊಡದ್ನ ಎಲ್ಲೈತಿ
ಇಲ್ಲಿ ಕುಂಡ್ರಿ.
ಇಲ್ಲ ಐತಿ
ಇಲ್ಲ
ಎಲ್ಲೈತಿ ಅದ?
ನಾ ಕೊತ್ತ ಬಿಡಪ್ಪ,
ಹತ್ತಿ ಹತ್ತಿರಿ.
ಏ ಹಾಕೊಳ್ದ ಎಲ್ಲೈತಿ? ಏನದ ಹಾಕೊಳ್ದ?
ತೆರಿಗೆ ಹಾಕೊಳ್ಳೋದಪ್ಪ.
ಏ ಇಲ್ಲಿ ಬಾ, ಇಲ್ಲಿ ನೀ ಹಿಂದ್ ಕೊಂಡ್ರೆ ನಿನ್ ಮಗನ್ನ ಮುಂದ್ ಕುಂಡ್ರಸ್ಕೊಂತಾನೆ.
ಹಾ ಹಾ ಹೋದ್ರಪ್ಪ.
ಮುಂದ್ ಕುಂದ್ರಲ?
ಹೋಗೋನ್ ಬರ್ರಿ. ಇಲ್ಲಿ ಬಾ, ಇಲ್ಲಿ ಬಾ, ಏ ಇಲ್ಲಿ ಬಾ, ಇಲ್ಲಿ ಬಾ.
ಎಲ್ ಎಲ್ ಮುಂದ್ ಕುಂದ್ರ ಅಂದಲ್ಲ, ಕುಂದ್ರಲ?
ಹಾ ಇಲ್ಲಿ ಬಾ. ಹಾ ಮುಂದ್ ಕೊಂಡ್ರ ಬಾ. ಹಾ ಹತ್ತ, ನೀ ಹಿಂದ್ ಕೊಂಡ್ರೆ.
ಓ ಸೈಕಲ್.
ಹಾ ಹಾ ಹೋಗೋನ್ ನಡಿ.
ಹಾ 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 ಹೊಡಿ ಮೆಲ್ಕಾಸ ಮತ್ತ
ಹಾ ಹೋಗ್ಲಿ. ಹಾ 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 ಆದ್ರೂ ನಿನ್ ಮಗ ಹೌದಂತ ಕನ್ಯೆ ಮಾಡಿ ಬಸಪ್ಪ.
ಏನ?
ಏನ ಮಾಲಾಸಿರಿ ಮಾಲಾಸಿರಿ ಬೇರೆ ಇರ್ಬೋದು ಅಂತ ಹುಡುಗಿ ನೋಡಿ. ನಂದೆ ಮಜ್ಜೆ ಕೊಡು, ಮರಿ ಮತ್ತೆ.
ಹೋ
ಯಾಕೋ ನನ್ ಪಾಪಟ್ ಸ್ವಲ್ಪ ತೆಳಗಿರಿ. ಒತ್ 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 ಬಿಡು, ಯಾಕ ಲೇಟ್ ಆಗೈತೆ, ಒತ್ತಿ ಬಿಡು. ಹಾ ಹಾ ಯಾಕೋ ಗಾಡಿ ಇಂಜನ್ ಹೀಟ್ ಆಗೈತಿ ಅವ್ನ ಅದಕ್ಕೆ ಓಡೋ ಗಾಡಿ ಇದೆ.
ಹಾ ಮೆಲ್ಕಾಸ, ಏ ಮೆಲ್ಕಾಸ್ ಮತ್ತ. ಹಾ
ಇಲ್ಲ ಪೋ.
ಅವನು ನಮ್ ಸಾಹೇಬ ನಮ್ ಹುಡುಗ ಒಂದ್ ಮೂರ್ ದಿನ ಆತು ರಜಾ ಕೊಡಂದ್ರ ಒಟ್ಟ ಕೊಡಲ್ಲ, ಸಾಕ ಹೋಯ್ತು ನಮ್ ಸಾಹೇಬನ್ ಸಂಬಂಧ. ಏನ್ ಮಾಡ್ಬೇಕು ಏನಿಲ್ಲ ಒಂದು ತಿಳಿವಲ್ದಾಗೈತಿ. ಏನ್ ಮಾಡ್ಲಿ ಏನಿಲ್ಲ ನೋಡೋಣ ಮುಂದ್ ಏನೇನ.
ಬತ್ ಬತ್ರಿ.
ಏ ಪೊಲೀಸನ ಗಾಡಿನ ಕೆಡದ್ರಲ್ಲಿ ಎಂತಾರ ಅವರ
ಏನೋ ಬಸಪ್ಪ, ನೀನ್ ಮನಿ ಬರ್ಬಾರ್ದು, ಎಂತ ಅಪಘಾತ ಆತು.
ನಮ್ ಕೈ ಇದು ಆತ್ಲೇಪ್ಪ.
ನಿಮ್ಮನ್ನ ಕರ್ಕೊಂಡಾಗ ಏರೋಪ್ಲೇನ್ ಹಚ್ಚಿನ ಅಂದ್ರ ಗೊತ್ತಾಕತ್ ನಿಮಗ.
ಏ ಏನೋ ಮಾರಾಯ, ಯಾರು ಮಾತಾಡಕತ್ತಾನ?
ಪೊಲೀಸ್ಗ ಹಚ್ತೀರಿ? ಹಾ, ಎಲ್ಲಿ ಅದಾರ ಅವ್ರು? ಎಲ್ಲಿ ಅದಾರ?
ಅಮ್ಮ ಪೊಲೀಸ್ ಅದ, ನಾವು ಪೊಲೀಸ್ ಅದ, ನಾ ಎಲ್ಲ ಮಾತಾಡ್ದೆ, ನೀ ಸುಮ್ನೆ ಕುಂಡ್ರಟ.
ಏ
ಇಲ್ರಿ ಸಾಹೇಬ್ರ.
ಗೊತ್ತಾಕತ್ತಿಲ್ಲ ನಮಗ್. ಮೂರ್ ಕಿಲೋ ಪೊಲೀಸರ ಗಾಡಿಗೆ ಹಚ್ಚ ಹಚ್ತಾರ.
ಏ ಏ ಯಾರು ನೀನು?
ಹಾ, ಏ ಯಾರ್ ನೀವು? ಎಲ್ಲಿ ಮೂರ್ ಮಂದಿ ಬಂದಿರಲ್ಲ? ನಡ್ರಿ ಸ್ಟೇಷನ್ ನಡ್ರಿ.
ಏ ಯಾರು ನೀನು? ಎದಕ್ ಮಾತಾಡ್ತು? ಏ
ಏ ಇವ ಓ ಕಣ್ಣಿಗೆ ಕಾಣ್ತಾವಲ್ಲ, ಮೈ ಮೇಲೆ ಬರ್ತಲ್ಲ, ಕಬ್ಬಿಗೆ ಹಾಕೊಂಡ್ ನಾನು ಎಲ್ಲಿದ್ರೆ ಹಿಡ್ಕೊಂಡ್ ಬಂದೆ ಇವನ.
ಏ ಏ ಯಾರು ಅವ್ರ? ಅವ್ರ ಯಾರು ಅವ್ರ?
ಏ
ಏ ಯಾವ್ರ? ಏ ಎದಕ್ ಮಾತಾಡ್ತೀವಿ ನೀನು? ಏ
ಗೊತ್ತಾಗತ್ತಿಲ್ಲ, ಪೊಲೀಸರ ಗಾಡಿಗೆ ಹಚ್ತೀರ ಒಬ್ಬೊಬ್ರಿ ಒಬ್ಬೊಬ್ರಿಗೆ.
ಹಾ ಏ ಏ ಏ ಯಾರು ನೀನು?
ಏ ಇವ ಯಾವ ಎಲ್ಲಿದ್ರೆ ಹಿಡ್ಕೊಂಡ್ ಬಂದೆ? ಏ ಸರಿ ಆ ಕಡೆ ದೂರ ಸರಿನಾ?
ಏ ಎದಕ್ ಮಾತಾಡಕತ್ತಿ? ಯಾರು ನೀನು?
ಏ ಸರಿ ದೂರ ಸರಿ. ಏ ಹಿಡ್ಕೊರ ಯಾರು ಮೈ ಮೇಲೆ ಬರ್ತಾನೆ.
ಏ ಏ ಏ ಯಾರು ನೀ? ಯಾರು ನೀ?
ಏ ಸರಿ ಸರಿ ಆ ಕಡೆ.
ಯಾರು? ಎದಕ್ ಎದಕ್ ಸರಿಬೇಕು?
ಏ ಹಿಡ್ಕೊತೀರ ಏನ ಕಟ್ಟಿಲ್ಲ ಒಂದ
ಏ ತಮ್ಮ, ಪೊಲೀಸ್ ಸಾಹೇಬ ಅದ, ನಾವ್ ಹೆಂಗೋ ನೀನು ಗೊತ್ತಾಗೋಲ್ಲ ನಿನಗೆ?
ಗೊತ್ತಾಗತ್ತಿಲ್ಲ.
ಏ ಇಲ್ಲ ರೀ, ಇಲ್ರಿ ಸರ,
ಪೊಲೀಸ್ರ
ಹಾ,
ಇಲ್ಲ ಯಪ್ಪ.
ಸರ್
ಈ ಹೇಳೋ ಬಸಪ್ಪ, ಹೇಳಟ. ಇಲ್ರಿ, ಕಣ್ಣೊಂದ್ ಕಾಣುದಿಲ್ಲಪ್ಪ, ತಪ್ಪಾಗೈತ್ ನೋಡಿಲಿ, ತಪ್ಪಾಗೈತ್, ನಾ ಎಲ್ಲ ಬಗೆಹರಿಸ್ತೇನೆ, ತಪ್ಪಾಗೈತಿ.
ತಪ್ಪಾಗೈತ್ರಿ, ತಪ್ಪಾಗೈತ್ರಿ.
ಹಾ
ಪೊಲೀಸನ ಗಾಡಿಗೆ ಆಶ್ಚರ್ಯ ಮಕ್ಕಳ ಏಂದ ನಿಮ್ಮ ತುಂಬೆ ಬಂದೈತಿ. ನಡ್ರಿ ಸ್ಟೇಷನ್ಕ ನಡ್ರಿ.
ಇಲ್ರಿಪ್ಪ ಸರ್,
ಏರೋಪ್ಲೇನ್ ಹಚ್ಚಿನ ಅಂದ್ರ ಗೊತ್ತಾಗತ್ತೆ.
ಇಲ್ಲ ರೀ, ಅಲ್ರಿ, ಕಣ್ಣೀರ್ ಕಣ್ಣೀರ್ ನೋಡಕ್ ಹೊಂಟೇವ್ರಿ, ಕಣ್ಣ್ ಹೊಂಟೇವಿ, ಕಣ್ಣೀರ್ ನೋಡ ಅಡ್ಡ ಬರ್ಬ್ಯಾಡ್ರಿ.
ಏ ಬ್ಯಾಡ್ರಿ ಸರ್, ಇದೊಂದು ಇನ್ನೊಂದ್ ಸಲ ಬಿಡ್ರಿಪ್ಪ.
ಅದ್ ಏನೋ ತಪ್ಪು ಮಾಡೇವಿ. ಆ ಬುಷ ಮುತ್ಯಾಗನು ವಯಸ್ಸಾಗ್ಯಾವ.
ಸಾಹೇಬ್ರ ಸರ್ ನಮಸ್ಕಾರ ಸಾಹೇಬ್ರ, ಬ್ಯಾಡ್ರಿಪ್ಪ ನಮ್ಗೆ ಮಾಡ್ರಿ.
ಆ ಆಯ್ತದ ಮಕ್ಕಳು, ಐದ್ನೂರ್ ರೂಪಾಯಿ ಫೈನ್ ಕಟ್ರಿ,
ಸಾಹೇಬ್ರ ಎಲ್ಲಿ ಅದಾರ?
ಇಲ್ಲ ಸಾಹೇಬ್ರ
ನಡ್ರಿ ಸ್ಟೇಷನ್.
ಯಾರ್ರಿ?
ಯಪ್ಪ ರೊಕ್ಕ ಇಲ್ಲ, ಕನ್ನಡಕ್ ಹೊಂಟೇವಿ ಸಾಹೇಬ್ರ. ರೊಕ್ಕ ಅಂತೂ ಒಂದ್ ರೂಪಾಯಿ ಇಲ್ಲ, ನಾವು ಇದು ಪೆಟ್ರೋಲ್ ಹಾಕಿಸ್ಕೊಂಡ್ ಬಂದೀವಿ, ಅಲ್ಲಿಂದ ಬಂದೇವಿ ರೊಕ್ಕ ಇಲ್ಲ ಸಾಹೇಬ್ರ.
ನೋಡಪ್ಪ, ಐದ್ನೂರ್ ರೂಪಾಯಿ ಪ್ಯಾನ್ ಕಟ್ಟು ಒಂದ್, ಇಲ್ಲ ನನಗೊಂದ್ ಹೆಣ್ಣು ತೋರ್ಸು ಒಂದ್.
ಹಾ ಏನ್ರಿ ಸಾಹೇಬ್ರ? ಸಾಹೇಬ್ರ ನಿಮಗ್ ಕಣ್ಣೀರಿ ಹುಬ್ಳ್ಯಾಗ ರಕ್ಷಿತ್ ರಾಮ್ ಅದಾಳ್ರಿ. ನೀವ್ ಏನ್ ಅಂದಿರಲ್ಲ ಸುಡಿದ ಫೋನ್ ಹಚ್ಚಿರಿ, ನಿಮ್ನ ಕರ್ಕೊಂಡ್ ಹೋಗಿರಿ ಸಾಹೇಬ್.
ನನಗ ತೋರ್ಸ್ಬೇಕಿಲ್ಲ ಮತ್ತೆ ಅವನ್ನ.
ಇಲ್ಲ ಇಲ್ಲ ಸಾಹೇಬ್ರ ಒಂದ್ ಕನ್ಯೆ ಬೇಕಂತ ಹುಬ್ಳ್ಯಾಗ ಅವ್ರಿಗೆ ಹುಬ್ಳ್ಯಾಗ ಕನ್ಯೆ ಮಾಡ್ತೀನಿ. ಇಲ್ಲೇ ಬಸ್ಸಪ್ಪ ಅಂತ ಒಂದ್ ಮನ್ಯಾಗ ಒಂದ್ ಮಗಳ ಐತಿ, ಅದನ್ನ ನಿಮ್ಗೆ ಮಾಡ್ತೀನಿ ಸಾಹೇಬ್ರ. ನಿಮ್ಗೆ ಯಾವಾಗ ಸುಡಿದಾವ ಹೇಳ್ರಿ. ಹಾ ಹುಡುಗಿ ಹಂಗೈತ್ರಿ ಐಶ್ವರ್ಯ ರೇ ಹೇಳ
ಮೂರ್ ದಿನ ಸಾಹೇಬ ರಜೆ ಕೊಟ್ಟಾನ, ಬರ್ತೀನಿ ನಡಿ ಹೋಗೋಣ ನೋಡಕ.
ಹ್ಞೂನ್ರಿ. ಆಯ್ತು, ಯಾರು ಬರ್ತಾರ ನೀವು ಅವತ್ತು ನನಗೆ ನೋಡಿ ಒಂದ್ ಸ್ವಲ್ಪ ಮುಂಚಿತ ಫೋನ್ ಹಚ್ಬೇಕ. ಹಾ ಹೋಗೋಣ ಹೋಗೋಣ.
ಆಯ್ತಲ್ಲ, ಹಚ್ಚನ್ ಯಾರು ಬೇಡತ್ತಾರ.
ಹಾ ಅಷ್ಟ್ ಮಾಡೋಣ ಅಪ್ಪ.
ಹಾ ಹಾ
ಆಯ್ತು ಸಾಹೇಬ್ರೆ, ನೋಡ್ರಿ ನಮ್ಮಿಂದ ಏನ್ ಹೊಟ್ಟೆ ಹಾಕೋರಿ.
ಸರಿಯಾಗಿ ಹೋರಿ. ಇನ್ನ ಇನ್ನ ಯಾರ್ಯಾರ ಹಾಸಿ ಗೀಸಿರ್ ಮತ್ತ.
ಹ್ಮ್ ಇಲ್ಲ ಸಾಹೇಬ್ರೆ, ಇಲ್ಲ ಸಾಹೇಬ್ರೆ,
ಏ ಅಪ್ಪ ಬಾ ಹೋಗೋಣ ಬಾ.
ಏಯ್ ಬಿಡು, ಇವನ್ ಎಲ್ಲಿ ಹಿಡ್ಕೊಂಡ್ ಬಂದಿರ?
ಇಲ್ಲ ಸಾಹೇಬ್ರೆ, ಏ
ಇಲ್ಲ ಅದ ನೋಡಿ ನಿಮ್ಮ ಅಪ್ಪ ಕರ್ಕೊಂಡ್ ಬರ್.
ಇಲ್ಲ ಸಾಹೇಬ್ರೆ ಅಷ್ಟ್ ಮಾಡೋಣ ಅಪ್ಪ. ನಡ್ರಿಪ್ಪ ನಡ್ರಿ ನಡ್ರಿ, ಕರ್ಕೊಂಡ್ ನಡೀನಿ ಬಾರಪ್ಪ.
ಬಾ, ನನ್ ಕಡೆಗೆ ಇದ್ದೇ ಬರ್ತದಪ್ಪ.
ಏನ್ ಇನ್ನು ಇನ್ನು ಎಲ್ಲೈತಿ ಮರ ನಿಮ್ಮ ಮನೆ? ಅಲ್ಲಿಂದ ಬರೋ ಒಂದಾತು, ನಿಮ್ಮ ಮನೆಗೆ ಹೋಗಿ ಮುಟ್ಟೋದು ಒಂದಾತು ಮಾರ.
ಹಾ ಏ ಒಂದ್ರಿಪ್ಪ ಮತ್ತ.
ಏನು ಮಾರ ಮನಿ ಬಾಳ ದೂರ ಬಿಡೋ ಒಗ್ಗೋ ನೀ ನಾ ಮತ್ತು ಬಸಪ್ಪ ಏನ ಮನಿ ದೂರ ಐತಿಪ್ಪ ಮಾರಾಯ, ಏನ್ ದೂರ ಐತಿ?
ಒತ್ತು ಒತ್ತು. ಏ ಮಲಕಾಸ್ ಹತ್ರ ಮತ್ತ. ಏ ಮಾರ ಕೊಡ್ಕ. ಯಪ್ಪ ಯಪ್ಪ ಕಾರು ಮಾರ ಕಾರು. ಯಾವ ಏ ಏ ಮನುಷ್ಯ ಅದಿ ಓ ಮಾರ ನೀವು ಎಲ್ಲದ್ರಿ?
ಮಾರಾಯ
ಏ ಎಲ್ಲಿ ಕೈ ಬ್ಯಾನ ತೋ ಮಾರ ನಂದ.
ಏನಾಗಿಲ್ಲ. ಏ ಕಣ್ಣೆ ಇಲ್ಲೇ ಐತಿ, ಕಣ್ಣು ಕಾಣೋರಂಗ ಆಕ್ಟಿಂಗ್ ಮಾಡ.
ಹ್ಮ್
ಕೈ ಬ್ಯಾನಲ್ಲಿ ಏನ ಅದ್ರ ಬಗ್ಗೆ ವಿಚಾರ ಮಾಡ್ಬೇಡ. ಬ್ರೋಕರ್ ಕಿಮ್ಮತ್ ಕೈದಿ ಬಾ ಶಾಣೆ ಅದಿ.
ಹುಡುಗಿ ಮುಂದೆ ಬಿದ್ದೀವಿ.
ಆ ಇಲ್ಲೇ ಹುಡುಗಿ ಇಲ್ಲೇ ಐತಿ.
ಹಾ
ಏನ ಮಾಲಾ ಸಿರಿನು ಪೇಲ ಹುಡುಗಿ ನೋಡ್ಲೆ ನೋಡ್ರಿ, ನೀ ಬಿಟ್ಟ ಹೋಗೋದಿಲ್ಲ ಈಗ.
ನಾ ಏನ್ ಮಾಡ್ಬೇಕೀಗ?
ಬಾ, ಏನಾಗಿಲ್ಲ ಬಾ ನಿನಗ ಬಾ. ಏ ಬೀಗರ್ ಮನಿಗ್ ಬಂದಿವಿ, ಕಣ್ಣು ಕಾಣೋರ್ ಆಕ್ಟಿಂಗ್ ಮಾಡ. ಮತ್ ಹಿಂಗ ಕಣ್ಣು ಕಾಣೋರ್ ಮನಿ ತಿಳ್ಕೊ ನೀನ, ಇದು ಆಕೈತಿ ಕಣ್ಕೊ.
ಕಣ್ ಕಾಣೋಂಗ ಆಕ್ಟಿಂಗ್ ಮಾಡ್ಬೇಕು. ಹಾ
ಇದೇ ಬೀಗರ್ ಮನಿ.
ಹಾ
ಹಾ ಬಾ, ಇದೇ ಬೀಗರ್ ಮನಿ, ಕಣ್ಣು ಕಾಣೋರ್ ಆಕ್ಟಿಂಗ್ ಮಾಡಿ ನೀನು.
ಹೌದಾ?
ಹಾ ಶಟದ ಬಾ. ಹಾ ಹಂಗ ಹಂಗ ಬರ್ಬೇಕು, ಇನ್ನೊಬ್ರಿಗೆ ಗೊತ್ತಾಗಬಾರ್ದು, ಕಣ್ಣು ಕಾಣ್ತಾ ಒಂದಿರ್ಬೇಕು.
ಹಾ ಹಾ
ಹಾ ಹಂಗ ಬಾ.
ಯಾರ ಬಂದ್ರ? ಬರ್ರಿ ಬರ್ರಿ ಬರ್ರಿ.
ನಮಸ್ಕಾರ ರೀ ಗೌಡ್ರೆ. ನಮಸ್ಕಾರ ರೀ, ಬಂದಿ ನೋಡ್ರಿಪ್ಪ.
ಏ ಬಂದ್ರ್ಯಾ, ಬಾ ಚಲೋ ಆತ್ ಬರ್ರಿ. ಏನು ಹುಚ್ಚರ್ಗತೆ ಅದಾನ ಇವನ್ ಕರ್ಕೊಂಬಂದಿ? ಏ ಯಾಕಿನ ಆ ಬಂದಾರ ಒಂದ್ಸರಿ ನೀರಾತಿ ಇದು ತೊಗೊಂಬರ್ರಿ. ಬರ್ರಿ ಬರ್ರಿ, ನಮಸ್ಕಾರ, ಬರ್ರಿ ಬರ್ರಿ ಬರ್ರಿ.
ಸಾವ್ಕಾರ, ನಿಮ್ ಮಗಳಿಗೊಂದ್ ಹೊರ ಹೊರ ಹೇಳ್ತಿರಲ್ರಿ, ಕರ್ಕೊಂಡ್ ಬಂದ ನೋಡ್ರಿ ಸಾವ್ಕಾರ.
ಹಾ ಹಾ
ಇವ್ರ ನೋಡ್ರಿ ಹೊರ.
ಏ ಕರ್ಮಾರಿ ಭಾಡ್ಯ, ಅವ ಹೊರಗತೆ ಕಾಣ್ತಾನ್ಲಿ ಅವ. ಅವನ ಆಕಾರ ನೋಡಿ ಹೆಂಗ್ ಕಾಣಾಕತ್ತಾನ.
ಸಾವ್ಕಾರ ದೊಡ್ಡ ಆಸ್ತಿ ಐತೆ ಅವ್ರದು.
ಎಷ್ಟೈತೆ ಆಸ್ತಿ?
ಹತ್ತು ಎಕರೆ ತೆಂಗಿನ ತೋಟ, ಇಪ್ಪತ್ತು ಎಕರೆ ದಾಳಂಬ್ರಿ ಪಡ, ಎಂಟ್ ಎಕರೆ ಚಿಕ್ಕು ತೋಟ ಐತಿ, ಒಂಬತ್ತು ಕಾರ್ ಗಾಡಿ, ಹನ್ನೆರಡು ಟ್ರಕ್ ಅದಾವು.
ಹಾ ಅಬ್ಬಾ. ನಮಿ
ಸಾಮಾನ್ಯ ಮನುಷ್ಯರಲ್ಲ ಅವ್ರು ಸಾವ್ಕಾರ.
ನಮ್ಕಿ ವಜನ
ಹಾ ನಿಮ್ಗಿಂತ ವಜನ ಐತ್ರಿ ಅಂತಲ್ಲಿ ನಾ ಕೈ ಹಾಕಿರಿ ಅಂತ ಗಂಡ ಗಂಡ ಯಾರು ಮಾಡೋದಿಲ್ಲ ನಾನು. ಭಾರಿ ವಜನ್ ಪಾಟಿ ಐತಿ ಅದ.
ಇವೇನ್ಲೇ ಬೆಕ್ಕಿಡ್ಯಾವ ಕಾಣ್ತಲ್ಲ ಇವ್ ಯಾರ ಕಿವಿ ಕೇಳ್ತಾವಿಲ್ಲ?
ಮತ್ತ ಹಂಗ್ಯಾಕ್ ಮಾಡ್ತೀವಿ ಹೋಗಿ ಕಿವುಡ್ರಗತ್ತೆ.
ಸಾವ್ಕಾರ ಸ್ವಲ್ಪ ಕಿವಿ ಕೇಳುದ್ರಿ.
ಏ ಆ ಒಂದ್ ಇದು ಆ ಚಾಪಿ ತಗೊಂಬಾರ್ವಾ, ಯಾರ ಕರ್ಕೊಂಬಂದಾನ ನಾವು ನೀವು ಕರ್ಮಾರಿ ಸುಳಿ ಮಗ ಇವಂದ್ ನಾವ್ ನಾಡ ಹೇಳಿದ್ರೆ ಕೇಳೋದಿಲ್ಲ.
ದೊಡ್ಡ ಪಾರ್ಟಿ ಐತ್ರಿ ಸಾವ್ಕಾರದ.
ಏಯ್ ಏ ಈಕಿನ ಏನಪ್ಪ ಕಿವಿ ಒಂದ್ ಕೇಳೋದಿಲ್ಲ ಇದಕ್ಕ. ಅಲ್ಲ ಒಂದ್ ಚಾಪಿ ತಗೊಂಬ ಇಲ್ಲ, ಬೀಗ್ರ ಬಂದಾರ ಎಲ್ಲಿ ಅಂತ ತಗೊಂಬಾ, ಚಾಪಿ ತಗೊಂಬ ಹಾಸ್ಬಾ. ಏನಪ್ಪ ನೋನ್ ಹಣ ಏನ್ ಮಾಡಿ ಹೇಳಿ ಹೇಳಿ ಸಾಕಾಗ್ಬಿಟ್ಟತ್. ಬಾ ಜಲ್ದಿ ಬಾ ಬಾ. ಹಂಗ್ಯಾಕ್ ಮೂತಿಗೆ ಏನಾಗೈತಿ?
ಮುದೋಡಿ ನೀನ ಮಾಡಿ ಇಟ್ಟಿಯಲ್ಲ, ಸುಮ್ ಕುಂದ್ರು.
ಸುಮ್ಮನೆ ಇಲ್ಲಿ ಮಂದಿ ಬಂದಾರ, ಬೀಗರು ಬಂದಾರ. ಬೀಗರು ಬಂದಾಗ ಹಂಗೆಲ್ಲ ಮರ್ಯಾದೆ ಕಳಿಬೇಡ, ಸುಮ್ ಕುಂದ್ರ. ಏನಾಗೈತೆ ನಿನ್ನೆ ಒಂದ್ ಸ್ವಲ್ಪ ಅದು ಇದು ಆಗೈತಿ, ಇರ್ಲಿ ಹೋಗ್, ಮಂದಿ ಮುಂದೆ ಹೇಳ್ಬೇಡ.
ಹಾ
ಯಾ ಚಾಪಿ ತಗೊಂಬ ಅಂದ್ರೆ ಇದನ್ ತರುದ ಅಪ್ಪ, ಸಾಕಾಗ್ಬಿಟ್ಟತಪ್ಪ.
ನೀನ
ಹ್ಮ್ ಆಯ್ತ, ಆ ಚಾದು ಒಂದ್ ಸ್ವಲ್ಪ ನೀರಪ್ಪ, ನೀರ್ ತಂದ್ಕೊಂಡ್ ನೀರ ಕಿವಿ ಒಂದ್ ಕೇಳೋದಿಲ್ಲ ಬಿಡುದಿಲ್ಲ. ಬರ್ರಿ ಮ್ಯಾಲೆ ಬರ್ರಿ.
ಹಾ
ಓ ಏ
ಅವ್ರು ಯಪ್ಪ ಮೊದ್ಲ ಗೌಡ್ ತುಳ್ಸಿರ್ತಾನ, ನನ್ನ ಬಡಿತಾನೆ, ಬರ್ಕೊಲ್ ತಗೊಂಡ್ ನಿನ್ನೂ ಬಡಿತಾನೆ. ಏನ್ ಯಪ್ಪ
ಚಪ್ಪಲ್ ಚಪ್ಪಲ್
ಸರಿ ಕಣ್ಣು ಕಾಣೋರು ಆಕ್ಟಿಂಗ್ ಮಾಡು. ನೀನು ಮೊದ್ಲು ಅಡಮುಟ್ಟು ಗೌಡದನವ, ನಿನ್ನೂ ಬಡಿತಾನ ನನ್ನೂ ಬಡಿತಾನ.
ಹೌದಲ್ಲ? ಕಡೆ ಬ್ಯಾನಿ ತಗೊಂಬರ್ರಿ.
ಇಲ್ಲ ಸುಮ್ಮನೆ ಶಾಡದ್ ನಿಲ್.
ಇವನ ಏನ್ ತಗದ ಮರ ನಿಮ್ಗೆಲ್ಲ.
ಇಲ್ಲಾಡ್ರಿ ಗೌಡ್ರ ಕಾಲ್ ಜಾಡ್ತಾಳ್ರಿ, ಕಾಲ್ ಜಾಡ್ತಾವ, ಸ್ವಲ್ಪ ನೀರ್ ಬಿದ್ದಿದ್ ಕಾಣ್ತೀರಿ, ಕಾಲ್ ಜಾಡ್ತ್ರಿಪ್ಪ.
ಆಯ್ತು ಕುಂದ್ರಿ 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 ಕುಂದ್ರಿ.
ಏನ್ ಗೌಡ್ರ ಇದ್ರ ತಟ್ನ್ಯಾಗ ಕುಂದ್ರದ್ರ ಚಾಪಿಲ್ರ ನಿಮ್ ಮನ್ಯಾಗ?
ಅಬ್ಬಾಬಾಬಾಲಿ ಭಾಡ್ಯಾನ್ ಮಕ್ಕಳ, ನಿಮ್ಮ ಹಾಕೊಂಡಿದ್ದ ಅರಿಬಿ ನೋಡ್ರಿ ಇವನ. ಇವೆಲ್ಲ ಅರಿಬಿ ಇವ ಇವು ಇವು ನೋಡಿ ಇವು ನಿನ್ನೆ.
ಏ ಏನಂತ್ರಿ ಒಬ್ರು ಏನದ ಏನನ್ನ ಅವ್ರ?
ಏಯ್ ಸೋಮ್ ಕುಂದ್ರಿ ಇದ್ರೊಳಗ.
ಗೌಡ್ರ ಅವರು ದೊಡ್ಡ ಪಾರ್ಟಿ ಅದಾರ, ಅವರು ದೊಡ್ಡ ಸ್ಥಳಕ್ಕೆ ಸೋಕಿ ಅರ್ಬಿ ಹಾಕೋದಿಲ್ಲ, ನೋಡಕ್ ಹಿಂಗ್ ಕಾಣ್ಬೋದು ನಿಮ್ ಮಳೆ ಆಗಾರು.
ಏ ಅಪ್ಪ ಯಪ್ಪ ಏನ್ ಅನ್ನಾಗತ್ತ ನಾವು ಮತ್ತೆ ಹೋಗ್ಬಿಡ್ತೀನಿ ಒಳ್ಳನ.
ಇಲ್ಲ ಬಾ, ನಾ ಎಲ್ಲ ಹೇಳ್ತೇನ್ರಿ.
ಓ ನೀನನ?
ನಿಮ್ಮಪ್ಪ ಇಲ್ಲೇ ಅದಾನ.
ಏ ಮರ, ಏ ಅಪ್ಪ
ಹಾ
ಏ ಏ ಕುಂದ್ರನ ಮಕ್ಕಳ ಸುಮ್ ಕುಂದ್ರಿ.
ಏನ ಮರ ಇದು ಅನ್ನಾಗತ್ತಾರ ಇವ್ರ?
ಎಲ್ಲದ ಮಕ್ಕಳ ಅದ ಇದ ದೊಡ್ಡ ಕುಂದ್ರ ತಳಗ.
ಹಾ ಇಲ್ ತಡ್ರಿ ಗೌಡ್ರ, ಹಂಗ್ಯಾಕ್ರಿ ಇಪ್ಪ, ಹ್ಯಾಂಗ್ರಿ ನೀವು?
ಏ ಕುಂದ್ರತೇ ಇಲ್ಲ?
ಕೊಂಡ್ರಿ ಕೊಂಡ್ರಪ್ಪ.
ಅಂದ್ರಲ್ಲ
ಹಾ ಕೊಂಡ್ರಿ.
ಏ ನೀರ್ ತಂದ್ ಕೊಡ ಅವ್ರಿಗೆ. ಏನಪ್ಪ ಇದು ಎನ್ಮಾಳು ಹೇಳಿದ್ರೆ ಕೇಳೋದಿಲ್ಲ.
ಹಂಗ ಹೇಳ್ತಾನೆ, ಹಂಗಷ್ಟ ಹೂನು ತಗೊಂಡ್ ಎಲ್ಲ ನೋಡ್ಲಿ ಗೌಡ್ರಿಗೆ ಹೇಳಿ ನಿಂಗೆಲ್ಲ ಸುದ್ದಿ ಅಗ್ದಿ ನೋಡ್ಲಿ ಕರೆಕ್ಟ್.
ಏ ಈಕಿನ
ಆ ಹೀರೋ ಹೀರೋ ಕಣ್ಣ ಕಾಣಬೇಕಣಿ. ಹಾ ಮತ್ ಕನ್ಯೆ ಐತಿ ಮಾಲತಿನ ಕೇಳ ಅಂತ ಕನ್ಯೆ
ನೀರ್ ತಂದ್ ಕೊಡು, ನೀರ್ ಬೀಗರ್ ಬಂದ ನೀರ್ ಕೊಡು, ಒಂದ್ಸರಿ ನೀರ್ ಕೊಡು, ನೀರ್ ಕುಡಿಲಿ.
ಮ್ಯಾನೇಜ್ ಮಾಡಿ ನೀನು ಬ್ರೋಕರ್ ಅಂತ ಕಾಣಿಸ್ಕೊಂಡ ನಾನು ಎಷ್ಟೋ ಲಗ್ನ ಮಾಡಿ ನಾನು.
ಹಾ ನೀ ಏನ್ ಗುಸು ಗುಸು ಮಾತಾಡತ್ತೀರಿ, ಏನೇನೈತಿ ಹೇಳ್ರಿ.
ಹೇಳ್ರಿ ಗೌಡ್ರ, ಎಲ್ ಗೌಡ್ರ ಏನಿಲ್ಲ ಅಲ್ರಿ, ಅವ್ರು ಹೊಲದ ಯಾವಾರ ಬ್ಯಾಂಕಿನ ಅವ್ರ ಬಗ್ಗೆ ಕೇಳಿದ್ರ ಎಲ್ಲ ನನ್ನ ಕೈ ಲೆಕ್ಕಪತ್ರ ಅದನ್ನು ಸುದ್ದಿ ಮಾಡೋ ನಾನು ಅಂತ ಇಷ್ಟು ಹೇಳಿನ್ರಿ ಅವ್ರಿಗೆ.
ಹಾ ಹ್ಮ್ ಹ್ಮ್ ಆಯ್ತ ಆಯ್ತು ಆತಳ ಆಯ್ತು, ಮಾತಿಗೆ ಹೊಡ್ಕೋಬೇಕಪ್ಪ ಅಂದೆ.
ಇಟ್ಟೇನ್ರಿ.
ಏನ್ ಹ್ಮ್
ಗೌಡ ಇಂಥವ್ ಕರ್ಸಿಯ ಜೋಕರ್ ಆಗ್ಯಾನ ಇವ್ ನನ್ ಮಗಳು ಕೊಳ್ಳೆ.
ಹೇಗಿರ್ಲಿ ಬಿಡಿ, ಈಗ ನೋಡ್ಕೊಂಡ್ ಹೋಗ್ಲಿ. ಅನವ್ ನಾವ್ ಜೋಕರ್ ಸುಳಿ ಮಗ, ಅವ್ ನಾಯಿ ಅಂತ ಸುಳಿ ಮಗ ಅಂತ ತರ್ಸ್ಯಾನ. ಈಗ ನೋಡಿ ಹೋಗ್ಲಿ, ಇನ್ನ ನಾವೇನು ಮನ್ಸಿಗೆ ಬರ್ಬೇಕಲ್ಲ. ದೊಡ್ಡ ಸಾವ್ಕಾರ ಅದಾರ ಅಂತಲೇ ನಾನು ಕರ್ಸ್ ಅಂತ ಹೇಳಿದ್ನಿ. ಇಲ್ಲಿ ಕೂತಾನಲ್ಲ ಅವನು ಕರ್ಮಾರಿ ಸುಳಿ ಮಗ, ಅವ್ನು ಕರ್ಸ್ಯಾನ. ಇರ್ಲಿ
ದೊಡ್ಡ ಸಾವ್ಕಾರ ಇವ್ರ ದೊಡ್ಡ ಸಾವ್ಕಾರ ಗತೆ ಕಾಣವಲ್ರಿ ನನಗ.
ಇರ್ಲಿ, ಈಗ ನೀ ಅದನ್ನೇನ್ ತಲಿ ಕೆಡ್ಸ್ಕೊಬೇಡ. ಈಗ ಅಷ್ಟ್ ಮಾಡ. ನೀರ್ ಬಾಳ ಇಲ್ಲ ಮತ್ತ ಒಂದೊಂದ್ ಹನಿ ನೀರ್ ಹಾಕಷ್ಟ. ಏ ತಗೋ ನೀರ್ ತಗೋರು,
ನೀರ್
ನೀರ್ ತಗೋ, ನೀರ್ ತಗೋ, ನೀರ್ ತಗೋ.
ಏ ನೀರ್ ತಗೋರಿ.
ಏ ನೀರ್ ತಗೋರೋ.
ಏ ಏ ಏ ನಿನ್ ಹುಡುಗಾರ ಉಕ್ಕಲಿ, ನಿನ್ ಬಾ ಹರಿಲಿ, ಯಾರ ಏನಂದ್ ಗೊತ್ತಾಗೋದಿಲ್ಲ ನಿನಗ. ಏ ಗೌಡ ನೋಡ ಹೆಂಗ್ ಮಾಡತನ.
ಹಾ ಏ ಯಾಕೋ ಏ ಬರ್ಕರ.
ಏ ಮರಯ್ಯ, ನೀರಿನ ಗ್ಲಾಸ್ ಹುಡುಗ ಗೌರಿ ಹಿಂತಿಳ್ಕೊಂಡು ನನ್ನ ಕಾಲ ಕಾರ್ಬಲ್ಲಿ ಬಡಿಸ್ತೀಪ ಮರ ನೀನು.
ಹ್ಮ್
ಹಂಗು ಪಾ.
ಹೌದನೆ, ನನ್ಗೇನು ಗೊತ್ತ, ಕಣ್ಣು ಕಾಣಂಗಿಲ್ಲ ಬಿಡಂಗಿಲ್ಲ, ಮತ್ತೆ ಹಿಡ್ಕೊಂಡ್ಬಿಟ್ನ.
ಹಾ ಗ್ಲಾಸ್ ಮೊದ್ಲ ಗೌಡ ಅಡಮುಟ್ ಗೌಡದನವ.
ಹೌದಾ?
ನೀ ಗೌಡನ ನೀರು ಹೆಂಡತಿ ನೀರ್ ಕೊಡೋದ್ ನೀರ್ ಕೊಡದ್ ಬಿಟ್ಟು ಹುಡುಕ ಹಾಕ್ಬಿಟ್ಟಿ. ಯಪ್ಪ, ನಾನು ಎಲ್ಲೇ ಕಾಲ ಕರ್ಲಿ ಬಡಿಸ್ತೀಪ ನೀನ್.
ಏಪ್ಪ ನೀರು ತೊಗೊಂಡು ನಾನು ನೀರು ಕುಡಿತೀನಿ ನಾನು.
ಇಲ್ಲ
ಏ ಏನಿದೆ? ಏನ್ ಬೆಕ್ಕು ಹುಚ್ಚಿ ಹೋಯ್ತಾನೆ ಏನಿದೆ?
ಇದೇನ್ ಬೇ ಗೌಡ್ಸ ನೀರ್ ಅಂತಾರ ಇವಕ್ಕೇನ ಏನ ಒಗ್ಗೋ ನಿಮ್ಮ ನಿಮ್ಮ ಹ್ಮ್
ಯಪ್ಪ ನಮ್ ಊರಾಗ ಮಳಿನ ಇಲ್ಲ, ನೀರ್ ಬಾಳ ಇಲ್ಲ, ಇಷ್ಟ ನಮ್ ಊರಾಗ ನೀರ್ ಹೆಣ್ ನೋಡಪ್ಪ.
ಆಯ್ತು ಹೇಳ್ರಿ ಗೌಡ್ಸ, ಆಯ್ತವ ನೀವ್ ಅಂದಂಗ
ಲೇ ಲೇ ಜೋಕರ್ ಸುಳಿ ಮಗನ, ಕರ್ಮಾರಿ ಸುಳಿ ಮಗನ, ನನ್ ಮಾತ್ ಕೇಳ. ನೀ ಅಷ್ಟ್ ನೀರಾಗ ನಾವು ಮನೇಸ್ ಮಂದಿ ಜಳಕ ಮಾಡ್ತೀವಿ, ಫಿಲ್ಟರ್ ನೀರವ ಮಗನ, ಏನ ನೀರ್ ಹಿಂಬಲ ಏನ ಇದು ಮಾಡಿ ಜಳಕ ಮಾಡ್ತೇನ್ ಲೇ?
ಹೆಂಗ್ರಿ ದೊಡ್ಡ ಮಂಟ್ಯ ನಿಮ್ಮದು ಒಂದ್ ಗ್ಲಾಸ್ ನೀರ್ ಕೊಡ್ಬಿಟ್ಟು.
ಏಯ್ ಸಾಕ್ ತಗೊಂಡೋಗ ನೀರ್ ಹಂಗ ನೀರ್ ಹಾಕ್ತಾರ, ಇದನ್ನ ಹಾಕ್ತಾರ.
ಏನ್ರ ನೀರ್ ಏನ್ರ ಕಂಡಾವ ಇಲ್ಲಿ ಹೆಂಗ ಎಂತ ಹೆಣ್ ಮಗ ಇವತ್ರ.
ಏ ಆಯ್ತ ಹೋಗಿ ಸಾಕ್.
ಇರ್ಲಾಡ್ರಿ ಗೌಡ್ರ, ಮಳಿ ಒಂದಿಲ್ಲ ಏನಿಲ್ಲ.
ಮತ್ತೇನಲ್ಲಿ ಹೇಳ.
ಇರ್ಲಾಡ್ರಿ ಗೌಡ್ರ.
ಏ ಬರ್ಕರ ಏನೇನ್ ಮಾಡ್ತಾನ ಹುಡುಗ?
ಗೌಡ್ರ ಹುಡುಗ ನೋಡ್ರಿಲ್ಲಿ, ಆ ಎಲ್ಲ ಆಳಿನ ಮೇಲೆ ಕೆಲಸ ಮಾಡಿಸ್ತಾನ್ರಿ ಅವ್.
ಹ್ಮ್ ಹಾ
ತಾ ಏನಿಲ್ಲ, ಆರಾಮ್ ರಾಜನ ಕುಂತ ಬಿಡ್ತಾನ.
ಹೆಂಗ? ಹಾ ಹ್ಮ್
ಹಾ ಎಲ್ಲ ಆಳ್ ಮೇಲೆ. ಆ ಏನ್ರಿ ಒಂದ್ ಲೆಕ್ಕ ಮಾಡಾಕ ಅದಕ್ಕೊಂದ್ ನಾಲ್ಕಾಳ
ಏ ನಾ ಒಂದ್ ದಿವ್ಸ ಹೊಲಕ್ಕೆ ಹೋಗಂಗಿಲ್ಲ, ಸುಳ್ಳು ಯಾಕೆ ಹೇಳಕತ್ತಿ ಇಲ್ಲಿ?
ಅಬಾ ಬಾ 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 ಬಾ
ಎಲ್ಲ ಮ್ಯಾನೇಜ್ಮೆಂಟ್ ಮಾಡ್ಬೇಕು ನೀನ್.
ಹೌದಾ?
ಸುಮ್ಮನೆ ನಾ ಹೇಳ್ದಂಗ ಹೇಳಂತ ಹೇಳಿ ನಿನಗ, ನಾ ಹೇಳ್ದಂಗ ಕೇಳ್ಬೇಕ.
ನೋಡ್ಲಿ.
ಹಾ
ಗೌಡ್ರೆ ಹೊಳ್ರಿ, ಒಂದ್ ಹೊಲದ್ದಾತು ಗೊಬ್ಬರದಾತು ಆಳ್ಗೊಳ್ದಾತು ಮೇಂಟೈನ್ ಮಾಡಕ್ಕೆಲ್ಲ ಆಮೇಲೆ ಮಾಡಿಸ್ತಾರ.
ಹ್ಮ್ ಹ್ಮ್
ಒಂದ್ ದಿವ್ಸ ಹೊಲಕ್ ಹೋಗಲ್ಲ, ಮನ್ಯಾಗ ರಾಜ ಕುಂತ ಕೊಡ್ತಾರ.
ಅಲ್ಲ ಗೌಡಪ್ಪ, ಅಲ್ಲ ಗೌಡಪ್ಪ ತಿನ್ನೋದು ಆಳುಗಳ ತಿನ್ನಿಸ್ತಿರ್ಬೇಕು ಹಂಗ.
ಹೆಂಗ್ರಿ ಗೌಡ್ಸ ನೀವು ನನ್ನ ಕೈಲಿ ತಿಂತಾನ.
ಹುಡುಗಿ ಬಂತಾನೆ.
ಗೌಡ್ಸೇನಾರ ಅವ್ರ ಅವ್ವಾರ ಅವ್ರು ನಾ ಹೇಳತ್ನ ಅವ್ರ ಅವ್ವಾರು.
ಅಲ್ಲೋ ಜೋಕರ, ಅಲ್ಲ ಬ್ರೋಕರ, ನಾ ಏನ್ ಹೇಳಾಕ್ತೇನೆ, ಇಷ್ಟೆಲ್ಲಾ ಶ್ರೀಮಂತಿಕೆ ಐತೆ ಅಂತಿ, ಆದ್ರೂ ಉಟ್ಕೊಳಕ್ ಕರಿಬಿಲ್ಲ,
ಹೇಳ್ರಿ ಗೌಡ್ರ, ಹೇಳ್ರಿ ಅಪ್ಪ ಗೌಡ್ರ. ಅವರು ದೊಡ್ಡತನ ಮಾಡೋದಿಲ್ರಿ, ಆ ಒಟ್ಟ ಸಿಂಪಲ್ ಸಿಂಪಲ್ ಸಾದಾ ಸೀದಾ ಇರ್ತಾರ ಅವ್ರು.
ಮತ್ತೆ ಹೆಂಗ್ ಮಾಡ್ತಾರ? ಹ್ಮ್ ಹ್ಮ್
ಆ, ಅಂದ್ರ ನೋಡಿ ಅವ್ರ ಮನ್ಕೊಂಡ್ ಗಾದಿ ರೊಕ್ಕದ ಗಾದಿ ಮೇಲೆ ಮಾಡ್ಕೋತಾರ ಗೌಡ್ರ. ರೊಕ್ಕದ ಗಾದಿ ನಿಮ್ಗೆ ಗೊತ್ತಿಲ್ಲ
ಬಾ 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 ಬಾ
ಗೌಡಪ್ಪ.
ಏ
ಅಂದ್ರ ಅಂದ್ರ ಇವ್ರೇನ್ ಮನುಷ್ಯರ ಮಕ್ಕಳಲ್ಲ ಅಂದಂಗಾತ.
ಹೆಂಗ್ರಿ ಗೌಡ್ರ ನೀವು ಮಾತಾಡೋದು? ಅಷ್ಟು ಶ್ರೀಮಂತ ಅದಾನ ಅಂತ ಹೇಳಿ ನಿಮ್ಗ ನಾ ಗೌಡ್ರ.
ಆ ಅಲ್ಲ ಅದಪ್ಪ ನಾ ಹೇಳಾಕ್ತಿದ್ದ, ಆದ್ರೂ ಮನುಷ್ಯರ ಮಕ್ಕಳಲ್ಲ ದೇವ್ರ ಮಕ್ಳ ಅದಾರ ಅಂತ.
ಹಾ ಹಾ ದೇವ್ರ ಇದ್ದಂಗ್ರಿ.
ಹಾ
ಮತ್ತ
ಏ
ಇದ್ದು ಬಾಳ ಹೊತ್ತಾಗೈತಿ. ಅವ ಅವ ಬ್ರೋಕರ ಕಮಿಷನ್ ಸಲುವಾಗಿ ಮಾಡ್ಯಾನ ಮಗ ಅವ.
ಹಾ ಜನ
ಈಗ ಬಂದಾನ ಇರುವಲ್ಲಕಿನ್ ಬಂದಾರ್ನ ಹೊಳ್ ಕಳ್ಸಿದ ಗೌಡ ಅಂತೇಳಿ ಊರಾಗ ನನ್ ಮರ್ಯಾದೆ ಹೊಕ್ಕತಿ.
ಹ್ಮ್
ಈಗ ಬಂದ ಒಂದ್ ಬಳಕ ಹುಡುಗಿನ ತೋರ್ಸುನು.
ಹಾ ಹಾ ಆತ ಹಂಗ ಮಾಡ.
ಆ ಆಮೇಲೆ ಮನ್ಸಿಗೆ ಅವ್ರು ಬಂದತ್ ಅಂತೇಳಿ ಅಂದ್ರಂದ್ರ ನಾವು ಇಲ್ಲ, ನಾವು ಸಾಲೋಳಿ ಕೂಡಿಲ್ಲ ಅಂತ ಹೇಳುನು, ಏನ್ರ ಹೇಳಾಕ್ ಬರ್ತದ.
ಹಾ
ಗೌಡ್ ಶೇನಾರ್ ನೀವ್ ಏನ ಮಾತಾಡ್ದಂಗ ಆತಲ್ಲ, ನಮ್ಗೇನ್ ತಿಳಿಲಿಲ್ಲ ಏನದು.
ಆದ ಏ ಬ್ರೋಕರ, ಆ ಅವರು ಚಾ ಮಾಡ್ಲೇನ ಅಂದ್ರು, ಚಾ ಕುಡ್ದು ಬಂದಾರ ಅವ್ರು, ಚಾ ಏನ್ ಬ್ಯಾಡ ಅಂತನ್ನಿ ಅದ್ನಂತ ಹೇಳಿನಿ.
ನೋಡ್ರಿ ಗೌಡ್ರ. ಹ್ಞೂನ್ರಿ.
ಈಗ ಹೋಗ ಹುಡುಗಿ ಕರ್ಕೊಂಬಾ, ಹುಡುಗಿ ಕರ್ಕೊಂಬಾ ತೋರ್ಸುನು.
ಹುಡುಗಿ ಬಂತಾನೆ.
ಹಾ
ಎಟ್ರ ಬರಕೈತ
ಹುಡುಗಿ ಯಾವ್ದನ್ನೊಂದೈತಿ ಹುಡುಗಿ ಅಂತಲೇ ಕಣಿ
ಹೌದಾ?
ತೋರ್ಸು ನಾಳೆ ತೋರ್ಸುನ್.
ತೋರ್ಸೋಣ. ನಾವು ಸಾಧಾರಣ ಹುಡುಗ ತೋರ್ಸೋದಿಲ್ಲ. ನಾನು ನೂರ ಎಂಟಲ್ಲ ಒಂದು ಎರಡ್ನೂರ ಐದ್ನೂರ ಲಗ್ನ ಮಾಡೀನಿ ಹುಡುಗಿ.
ಹುಡುಗಿ ಬರೋ ಟೈಮ್ ಆತನೆ.
ಬಂದ್ಲ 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 ಹಾ ಆಗದಿ.
ಬಂದ ಏ ಮಸ್ತ್ ಕಾಣಕತ್ತಿರ್ಬೇಕು, ಹೌದಿಲ್ಲ?
ಹಾ ಕೈ ತೊಳ್ಕೊಂಬಿಡ್ಬೇಕು ಅಂತ ಹುಡುಗಿನ ತೋರಿಸ್ತಾನ ಹಂಗನ.
ಆಯ್ತಾಳ ಹಂಗ.
ಬಂದ್ ಬಂದ್
ಓ ಈ ರೋಮರಿ ಚೂಡಿದಾರ ಇದು. ಆ ಏನು ಗುಣಗುಣ ಶಾಂಪು ಹಾಕಿಳಲ್ಲ, ಯಾವ್ದು ಹಾಕಿರ್ಬೇಕಂತ ಡವ್ ಶಾಂಪು ಹಾಕಿಳ ಯಾರಿಗೆ ಗೊತ್ತಾ? ವಾ ವಾರೆ ಮೇ ಚೂಡಿ. ಹಾ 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 ಚೂಡಿನ ಹೆಂಗೈತಿ, ಹುಡುಗಿ ಹೆಂಗಿರ್ಬೇಕು?
ಹುಡುಗಿ ಲೋಪ ಹುಡುಗನ್ ತಂದೆವ, ನೀ ಯಾರನ್ನ ಬಡಿಸ್ತೀನಿ ಯಪ್ಪ?
ಹೌದನ?
ತಡಿಯಪ್ಪ, ಇನ್ನು ಹುಡುಗಿ ಹೊಸಲ ದಾಟಿಲ್ಲ, ನೀ ಯಾರ ಒಟ್ಟ ನನ್ ಬಡ್ಸಾಕ ಕರ್ಕೊಂಡ್ ಬಂದಿಪ್ಪ ನೀನು.
ಚೂಡಿದಾರ ಅಲ್ಲ ನದು. ಅಯ್ಯೋ ಯಪ್ಪ, ಅವ್ನು ಎಟ್ರ ಗಬ್ ನಾರಾಕತ್ತಿತ್ತ, ನಾವು ಸುಳ್ಳು ಹೇಳಿಬಿಟ್ಟಿದ್ವಿ.
ಹುಡುಗಿ ಬಿತ್ತು ಒಟ್ಟ ನೋಡಿ
ಹಾ ಅದ ಆತ ಬರ್ಲಿ. ಹಾ ಹಾ ಬರ್ಲಿ ಬರ್ಲಿ.
ಹುಡುಗಿ ಬರ್ತೈತೆ. ಹಾ ನೋಡ್ಲಿ ನೋಡ್ರಿ, ನೀ ಬಿಡುದು ನೀ ಇಲ್ಲ.
ಹಾ ಆತಾತ.
ಹಂಗ ಯಾರನ್ನ ಕರೆಸ್ತಾನ, ಅವ್ರು ಬರ್ತಾರು ಉಪ್ಪಿಟ್ಟಿಟ್ಟಾರು ಹೊಕ್ಕಾರು, ಬರ್ತಾರು ಉಪ್ಪಿಟ್ಟಿಟ್ಟಾರು ಹೊಕ್ಕಾರು. ಮೇಕಪ್ನು ಮಾಡಿ ಮಾಡಿ ಸಾಕಾಗೈತಿ ನನಗ. ಈಗ ಯಾರ ಬಂದಾರತ್ತ ನೋಡ್ತೀನಿ. ನೀವು ಹೆಂಗದಾನು ನೀವು
ಸರಿ ಹಿಂದಕ್ ಸಾಕ್, ಸರಿ ಹಿಂದಕ್ ಸರಿ.
ಹುಡುಗಿ ಬಂದನ?
ಏ ಜೋಕರ, ಹಾ ಏಕೆ ನೋಡ್ ಮಗಳು,
ಹೇಳ್ರಿ ಗೌಡ್ರೆ, ಇವ ಏನೇನ್ ಮಾಡ್ತೀನಿ ಕೆಲ್ಸ?
ಏನೇನ್ ಮಾಡ್ತೀವಿ ಅಂದ್ರ ಎಲ್ಲಾ ಮಾಡ್ತೀನಿ,
ಏನೇನ್ ಕೇಳ್ತಿ ಕೇಳ.
ಅಡಿಗಿ, ಚಾ, ರೊಟ್ಟಿ, ಪಲ್ಯ ಮತ್ ಸುಳ್ಳ ಮಾಡ್ದಂತ ಹಿಂದ್ಗಡೆ ನೋಡು, ನನ್ನ ಹೆಸರು ಕೆಡಿಸ್ಬಾರ್ದು.
ಎಲ್ಲಾ ಮಾಡ್ತೀವಿ. ಇಲ್ಲ ರೀ, ಮಾಡ್ತೀನ ಎಲ್ಲಾ ಅಡಿಗೆ ಮಾಡ್ತೀನಿ.
ಹಾ ಹಾ
ಭಾರಿ ಫೇಮಸ್ ಮಗಳ ಸಿಂಗರ್.
ಆಯ್ತ, ಒಂದ್ ಹಾಡ್ ತೋರ್ಸು.
ಹಾಡುವ ಮಗಳ.
ಗಡ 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 ಲಗುನ ನೋಡ ಹೋಗ ನಿಮ್ಮ ಅವ್ವನ್ ಹಡ.
ಏನ್
ಏನು ಅನ್ನತ್ತಾಳ ಮಾರ ಐಕೆ?
ಇದು ಈ ಹಾಡ್ನ ಎಲ್ಲಿ ಕೇಳಿಲ್ಲವ ತಂಗಿ, ಎಂತ ಹಾಡು?
ಈಗ ನಾ ಹಾಡಿನಪ್ಪ.
ನನ್ನ ಮಗಳು ಬರದಾಳ ಕತಿ ಹಾಡು.
ಓ ಹಿಂಗನ?
ಹ್ಮ್
ಹಾ,
ಹ್ಞೂ ಗೌಡ್ಸೇನಿ, ಹ್ಞೂ ಗೌಡ್ಸೇನಿ.
ಏ ಏನ್ ಹುಡುಗಿ ಮಾರಕ್ಕೆ ಏನು?
ಇವ್ರು ನನ್ ನೋಡ ಅಂದ್ರ ಎತ್ತಾಗ ನೋಡ್ತಾನ, ನಮ್ಮ ಅವ್ವನ್ ನೋಡ್ತಾನ. ನಾವ್ ಅಲ್ಯ ನಾವ್ ಅಲ್ಯ.
ಅಕ್ಕ
ಹ್ಮ್ ಅವ ನನ್ ನೋಡ ಅಂದ್ರೆ ಎತ್ತಾಗ ನೋಡ್ತಾನು. ಅವ್ ಕಣ್ ಕಾಣ್ತಾನ ಕಾಣಂಗಿಲ್ಲ. ನಾವ್ ಅಲ್ಲೇ, ನೀ ಅವ್ನ್ ಗಂಟ ಹಾಕ್ತಿ ನನ್ನ. ನಿನ್ ವಾದ್ಯಾಗಿ ನನ್ನ ಮಗನ.
ಇಲ್ಲ ತಡಿ, ಕಣ್ ಕಾಣೋದಿಲ್ಲ.
ಹಾ, ಮತ್ತ ಕಾಣಲ್ಲ ನೋಡಲ್ಲಿ. ನನ್ ನೋಡ ಅಂದ್ರ ಅವ್ನ್ ನೋಡ್ತಾನ. ಈಕಿ ಮಂಗ್ಯಾನ್ ಮಗಳು ಇಲ್ಲೇ ಬಂದ್ ನಿಂತಾಳ.
ಸುಮ್ ಕುಂದ್ರಂಗನ ಒಂದ್ ಕಣ್ ಕಾಣಿಲ್ಲ. ಒಂದ್ ಕೆಲಸ ಮಾಡ್ರಿ,
ಏನಪ್ಪ?
ಅದು ಇದಕ್ ಹಾಕಲ್ಲ
ಹಾ ಹಾ ಹಾ
ಗುಳಿಗೆ, ಆ ಹಾಲ್ನಾಗ ಹಾಕೊಂಡ್ ತಗೊಂಡ್ ಕೊಡು, ಓಡಾಡ್ಲಿ ಮಕ್ಕಳ. ಅವನ
ಯಪ್ಪ, ಪಾಪ ಅವ್ರಿಗೆ ಕಣ್ ಕಾಣಲ್ಲ, ಎಲ್ಲಾರ ಹಾಕೊಂಡ್ ಬೀಳಿದ್ರ ಏನ್ ಅದು ನಮಗ ಬಂದಿತ್ತು.
ಹೋಲ್ ಬಿಡಿ, ಎಲ್ಲದ ಯಾಕೆ ಹೇಳಿ ಹೋಗ ಮಗನ.
ಸುಮ್ ಕುಂದ್ರಿ, ಹೋಗ ನೀ ಹೇಳ್ತಾನ. ಅವನವನವ ಬೋರ್ಕರ್ ಸುಳಿ ಮಗ ಅದಲ್ಲ, ನಾಯಿ ಮಾರಿ ಸುಳಿ ಮಗ.
ಹಾ, ಆ ಮಗಗ್ ಹಾಕ್ಬೇಕ್ ಮೊದಲು, ಅವ್ ಎಲ್ಲ ಬಿ ಸಾಯ್ಲಿ.
ಮೊದಲ ಆ ನಾಯಿ ಮಾರಿ ಸುಳಿ. ಹಾ ಹೋಗ ನೀವು ಹೋಗಿ ವ್ಯವಸ್ಥೆ ಮಾಡೋಗ, ನೀನು ಹೋಗ ಹೋಗಿ ಮಾಡೋನ್ ಮಕ್ಕಳಿಗೆ ನೀನು ಬೇರೆ ಐತಿನ ತಮ್ಮ.
ಹಾ, ಬಾಯಪ್ಪ ಬಾಯವ್ವ ಬಾಯ್ ಬಾ ಬೇ.
ಹಾ, ಇವು ಇವು ಇಪ್ಪತ್ತೆಂಟು ಅದಾವ್ರಿ.
ಇವು ಏಸ್ ಕಾಣ್ತಾವನ? ಇದ್ರಿಗ ಏನಾರ ಇಪ್ಪತ್ತೆಂಟು ಅದಾವ.
ಹಾ, ಏ ಇದು ಐದು ಐತ್ರಿ.
ಇದು ಹಾ ಹಾ ಏ ಶಾನೆ ಅದಾನಪ್ಪ, ಶಾನೆ ಅದಾನ.
ಹಾ, ಇವ್ರ ಇವು ಹತ್ತು ಐತ್ರಿ.
ಹ್ಮ್ ಹಾ ಇವು
ಹಾ, ಇವು ಏಳು ಐತ್ರಿ. ಇದು ಏಳು ಏಳು ಐತಿ.
ಏಳೈತೇನ? ಇವು
ಇದು ಒಂಬತ್ತು ರೀ.
ಹಾ ಬಾರಿ ಹೇಳಿದಿ ಬೋರ್ಕರ್.
ನಾ ಭಾಳ ಶಾಣೆ ಅಂದ್ರೆ ಲೆಕ್ಕದಾಗ ರೀ.
ಏ ಬಾರಿ ಲೆಕ್ಕದಾಗ ಬಾಳ ಶಾನೆ ಅದಿ.
ಎರಡು ಒಂದ್ ಎರಡು, ಎರಡು ನಾಲ್ಕು, ಎರಡು ಮೂರು ಆರು, ಎರಡು ನಾಲ್ಕು ಎಂಟು, ಎರಡು ಹತ್ತು, ಎರಡು ನೂರ ಎಂಟು.
ಹಾ ಏ ಬಾಳ ಚಲೋ ಅದಿರಿ.
ನಾ ಹೇಳ್ದಂಗ ಲೆಕ್ಕ ಹೇಳಾಕ ಬರ್ಲಿಲ್ಲ ನಿನಗ.
ಅಂದ್ರ ಹಂಗನ್ಲಿಲ್ಲಾನ ಅಂದ್ರ ಅಂದ್ರ ಬಾಳ ಚಲೋ ಆಗೈತಿ ಹುಡುಗ ನಮ್ಮ ಮನ್ಸಿಗೆ ಬಂದಾನ.
ಏ ಹಂಗ್ರಿ? ಹಾ
ಈಗ ನಾವು ಹಾಲ್ ತಂದ್ ಕೊಡ್ತಾ ನಮ್ಮ ಮಗಳ ಹಾಲ್ ಕುಡ್ರಿ, ಆಮೇಲೆ ಮಾತುಕತೆ ಮಾಡೋಣ.
ಹಾ ಹಾ, ನನ್ನ ನನ್ನ ಲೆಕ್ಕ ಕರೆಕ್ಟ್ ಐತಿಲ್ರಿ?
ಬೋರ್ಕರ ಏ ನಿನ್ ಲೆಕ್ಕ ಬಾ ಪಕ್ಕ ಲೆಕ್ಕ ಕರೆಕ್ಟ್ ಐತಿ, ನಮ್ ಲೆಕ್ಕ ಕರೆಕ್ಟ್ ಐತಿ.
ಹಾ, ಅಂಕಿ ಸಂಖ್ಯೆ ಒಳಗ ಲೆಕ್ಕ ಕರೆಕ್ಟ್.
ಏ ಬಾಳ ಕರೆಕ್ಟ್ ಅಬ್ಬ, ಬಾಳ ಶಾನೆ ಐತಿ. ಐ ಐದ್ ನಿಮಿಷ ತಡ್ರಿ.
ಹಾ,
ಅಯ್ಯ ಯಾರು ತೋರ್ಸಿರಿ ಹತ್ತಂತಿ, ಐದು ತೋರ್ಸಿರಿ ಇಪ್ಪತ್ತೈದು ಅಂತಿ, ನನ್ನ ಕಾಲ ತಗೊಂಡ್ ಬಡಸ್ತೀವ ಗೌಡ್ರ ಕಡೆಯಿಂದ.
ತಪ್ಪು ನನ್ನ ಕೈಗೇನು ಗೊತ್ತು ಕಣ್ ಕಾಣವಲ್ಲ.
ಕಾಲ ಕಾಲ ಬಡಸಾಕ ಆಯ್ತು ಮಾರಾಯ.
ನೀ ಹೇಳ್ಬೇಕಿಲ್ಲ, ಕಣ್ ಕಾಣವ ಬಿಡವ.
ನಾ ಹೇಳ್ದಂಗ ಒಟ್ಟ ಬರ್ಲಿಲ್ಲಪ್ಪ ನೀ. ಇಲ್ಲ ನಾವೇನ್ ರೊಕ್ಕದನಿ ಯಾಕೆ ಅನ್ಸ್ತಿ? ನಾ ಎಲ್ಲ ಗೌಡ್ರಿಗೆ ಕೈ ಕಲ್ತಿರ್ತಾರ, ನಾ ಎಲ್ಲ ಮೇಂಟೈನ್ ಮಾಡ್ತೇನೆ. ಒಟ್ಟ ನಾ ಹೇಳಷ್ಟು ಅನ್ನೋದು ಬಾಣಿ. ಹಾ ಹುಡುಗಿ ಐಶ್ವರ್ಯ ರೈ ಆಗ್ಯಾಳ, ಐಶ್ವರ್ಯ ರೈ ಆಗ್ಯಾಳ. ಹಾ
ಹಾ ಹಾ ಹಾ
ಹುಡುಗಿ ಅರ್ಧ ಅರ್ಧಕ ಹಾಕ್ರಿ, ಹೊರಗೆ ಹೋಗ್ತೀನಿ ನಾ ಐದ್ ನಿಮಿಷ.
ಹಾ ಹೋಗ್ಬೇಡ.
ಹಾ ಆಹಾ ಏನಪ್ಪ ಜಳ ಕರ್ನಾಟಕ ಜಳ ಐತಿ. ಹಾ ಬಾರವ್ವ ಕೊಡ. ಏ ಮೊದಲ ಒಂದ್ ಕೆಲಸ ಮಾಡ, ಪಾಪಿಯವ್ರ ಇಬ್ಬರನ್ನು ಬಿಡ, ಮೊದಲು ಬ್ರೋಕರ್ ಕೊಡ.
ಹಾ ಯಪ್ಪ. ಹ್ಮ್
ಬಾಳ ಚಲೋ ಕೆಲಸ ಮಾಡ್ಯ ನಾವು.
ಹಾ
ಹಾ ಮೊದಲು ಬ್ರೋಕರ್ ಕೊಡ, ಕೊಡ ಬ್ರೋಕರ್ ಕೊಡ.
ಕುಡಿ ನಮಗ ಕುಡಿ ಸ್ಪೆಷಲ್ ಹಾಲ್ ತಗೊಂಬಂದ್ರಿ ಹಾಲಪ್ಪ.
ಏ ನಮಗ್ರಿ ಮತ್ತೆ.
ಇಲ್ಲ ನಿಮಗೂ ಆಮೇಲೆ ಸಿಗ್ತಾವ, ಆಮೇಲೆ ನಿಮ್ ಇಬ್ಬರಿಗೆ ಕೊಡ್ತೀನಿ.
ಹೌದಾ? ಹಾ,
ಈಗ ಅವ್ನ್ ಬ್ರೋಕರ್ ಕೊಡ.
ತಗೋಪ್ಪ ಬಾದೇಶ್ವರ ಮಗನ, ನೀ ಮಾಡಿದ ಕೆಲ್ಸಕ್ಕೆ ಇದನ್ ತಗೋ, ಕುಡಿ ಐತಿ.
ಆತ.
ನಿನಗಂತ ಬರ
ಹಾ ಬಡ ಮ್ಯಾಗ ಮಾಡಿವಿ.
ಆಯ್ತು, ನೀವು ಕುಂದ್ರಿ, ನೀವು ಮಾತಾಡಿ. ಕುಡಿ ಕುಡಿ ರಬಸ.
ಊಟ ಕುಡಿ ಬಿಲ್ಲಾಲಕ.
ಹಾ ಗೌಡ್ರ ಏನ್ ಹಾಲ್ರಿ?
ಹಾ
ಹಾ ನಾನು ಇಷ್ಟ ಊರಿಗೆ ಹೋಗೇನ್ರಿ ಕನ್ಯೆ ತೋರ್ಸಕ್ಕಿಂತ ಹಾಲು ಯಾರು ಕೊಟ್ಟಿದ್ದಿಲ್ಲ.
ಹ್ಮ್
ಭಾರಿ ಆನಂದ ಆತ್ ನೋಡ್ರಿಪ್ಪ.
ಗಿಂಪದಾಲ್ ಕುಡಿತೇನೆ? ಗಿಂಪದಾಲ ಬೇಡ.
ಇದ ಹೊಟ್ಟೆ ತುಂಬ್ತ್ರಿ ಗೌಡ್ರ.
ಹಾ ಹಾ
ಇನ್ನ ಮಜ್ಜಿಗೆ ಎಲ್ಲ ಕೊಡೋಣ.
ಹುಡುಗಂತೂ ಹೊರಗ ಮನ್ಸಿಗೆ ಬಂದತಂತ್ರಿ.
ಹ್ಮ್ ಹ್ಮ್ ಹಾ ಹಾ ಮುಂದಿನ ದನಕ್ಕೇನು ಹೇಳು, ಏನೇನ್ ಕೊಡ್ಬೇಕು ಹೇಳ ಬೇಡ್ರಿ.
ಹುಡುಗ ಹ್ಞೂ ಅಂತ ಆಯ್ತ. ಮತ್ತ ಮುಂದಿನ ಹೆಂಗ್ ಹೇಳ್ಬಿಡ್ರಲ್ಲ. ಏನ್ ಅವ್ರಂತೂ ನೋಡ್ರಿ ದೊಡ್ಡ ಸಾವ್ಕಾರ ನಿಮ್ಗೆ ಗೊತ್ತೈತೆ, ಎಲ್ಲ ಹೇಳಿದೈತಿ.
ಹಾ ಹ್ಮ್ ಹ್ಮ್ ಯಾಕೆ ಏನಾತು?
ಅದ್ರ ತಕ್ಕ ಏನ್ ಕೊಡ್ತೀರಿ ಕೊಡ್ರಿ. ಇಲ್ರಿ ಯಾಕೋ ಏನೋ
ಯಾಕನ ಕಡೆ ಆಯ್ತಾ ನಾವ್ ಹೊಟ್ಯಾಗ.
ಏ
ಏನಾತು?
ಗೌಡ್ರೆ
ಹಾ
ಹಾ
ಇಲ್ಲಿ ಪೈಖಾನೆ ಎಲ್ಲೈತ್ರಿ?
ಪೈಖಾನೆ ಇಲ್ಲ, ಅಲ್ಲಿ ರಗಡ್ ಐತ್ ನೋಡಿ ಜಾಲಿ ಕಂಟಿ
ಬೇಕಾದ ಇಲ್ರಿ ನಮ್ಮ ಮನ್ಯಾಗ.
ಯಾಕೋ ಏನಾತ?
ಹೋಗ್.
ಇಲ್ಲ ಯಾಕೋ ಗೌಡ್ರೆ ಒಂದ್ ಸ್ವಲ್ಪ ಪೈಖಾನೆ ಆ ಕಡೆ ಹೇಳ್ರಿ ಪಟ್ನ.
ಹಾ ಪೈಖಾನೆ ಇಲ್ಲ, ಜಾಲಿ ಕಂಟಿ ಅಲ್ಲಿ ಬೈಲಾಗ ಅಲ್ಲೇ ಹೋಗೋದು.
ಏ ಯಾಕೋ ಏನಾತ?
ಹ್ಮ್
ಯಪ್ಪ ಅಯ್ಯೋ, ಏನ ಗೌಡ್ರ ಮನೆಯ ಹಾಲು ಯಪ್ಪ ಇವು. ಅಯ್ಯೋ ಅಯ್ಯಯ್ಯಪ್ಪ ಹೊಟ್ಟಿಯೋ ಅಯ್ಯಪ್ಪ ಅಯ್ಯೋ ಅಯ್ಯೋ ಹೊಟ್ಟಿ. ಗೌಡ್ರ ಹಾಲು ಕೊಟ್ರು ಹಾಲ್ನಾಗ ಏನ್ ಜೇನುತುಪ್ಪ ಹಾಕಿ ಕೊಟ್ರು ಒಂದು ತಿಳಿವಲ್ಲಪ್ಪ ನನಗೆ. ಯಪ್ಪ ಇಂಥ ಹಾಲು ಜೀವನದಾಗ ನಮ್ ಯಾರ ಮನ್ಯಾಗ ಕುಡಿಬಾರ್ದಂಗ ಆಗ್ಬಿಡ್ತು ನೋಡು ಯಪ್ಪ ಹೊಟ್ಟಿ. ಯಪ್ಪ ಗೌಡ್ರ ಮನ್ಯಾಗ ಹಾಲು ಕೊಡೋದು ನನಗ ಇದು ಮಾಡ್ರ, ನಿಮಗೆ ಏನ್ ಮಾಡ್ರ? ಓಡಿ ಬರ್ರಿ ಮರ, ಓಡಿ ಬರ್ರಿ, ಓಡಿ ಬರ್ರಿ, ಬರ್ರಿ ಮರ ಬರ್ರಿ. ನಿಮ್ನ ಏನ್ ಮಾಡ್ತಾರ ಗೊತ್ತಿಲ್ಲ ಗೌಡ್ರಿ ಯಪ್ಪ, ನಾವ್ ಹೊಕ್ಕೇನಿ.
ಏ ಅವ ಬೋರ್ಕರ್ನ ವ್ಯವಸ್ಥೆ ಮಾಡಿವಿ ಮಕ್ಕಳ, ನಿಮ್ದು ವ್ಯವಸ್ಥೆ ಮಾಡ್ತೀವಿ.
ಹಾ
ಬರ್ರಿ ಇಲ್ಲಿ ಇಲ್ಲಿ.
ಯಾಕ್ರಿ ಏನಾತ
ಏ ಆ ಏನಾಕತ್ತೆ ಹೇಳಿಲ್ಲ ಮಗನ ಮ್ಯಾಲೆ ಹೇಳ ಹೇಳ.
ಗೌಡ್ರ? ನಮಸ್ಕಾರ ರೀ.